ಸ್ನೇಹಿತರೆ, ಗುಂಡ್ಲುಪೇಟೆ ಭಾಗದಲ್ಲಿ ಹೆಚ್ಚಾಗಿ ಸೂರ್ಯಕಾಂತಿ ಬೆಳೀತಾರೆ. ಜೊತೆಗೆ ಫೋಟೋಗೆ ಅಂತ ಹೇಳಿ 50 ರೂಪಾಯಿ ಫಿಕ್ಸ್ ಮಾಡಿದ್ದಾರೆ. ಈ ರಸ್ತೆಯಲ್ಲಿ ಓಡಾಡುವಂತ ಜನಗಳು ಹಾಗೂ ಪ್ರವಾಸಿಗರು ಆ ಸೂರ್ಯಕಾಂತಿ ಗಿಡದ ಬಳಿ ನಿಂತು ಫೋಟೋ ತೆಗೆಸ್ಕೊಳ್ತಾರೆ. ಇದರಿಂದ ರೈತರಿಗೆ ಕನಿಷ್ಠ ಒಂದು ಫೋಟೋಗೆ 50 ರೂಪಾಯಿ ಅಂತ ಅಂದ್ರೆ ದಿನಕ್ಕೆ 4,000 ರಿಂದ 5,000 ರೂಪಾಯಿ ಸಂಪಾದನೆ ಮಾಡುವಂತ ಅವಕಾಶಗಳಿವೆ. ಈ ಫೋಟೋ ವಿಚಾರವಾಗಿ ಇಲ್ಲೊಬ್ಬ ಮಹಿಳೆಯನ್ನ ನಾನು ಮಾತಾಡಿಸಿದಾಗ ಅವರು ಬಿಚ್ಚಿಟ್ಟ ಹಲವಾರು ಮಾಹಿತಿಗಳನ್ನ ನಿಮ್ಮ ಮುಂದೆ ಇಡ್ತಿದ್ದೀನಿ. ದಯವಿಟ್ಟು ಕೇಳಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಸೂರ್ಯಕಾಂತಿ ಫೋಟೋ ತಗೊಳಕ್ಕೆ ದುಡ್ಡು ಮಾಡಿದ್ದೀರಾ ನೀವು?
ಹ್ಞೂ, ಎಲ್ಲರೂ ಎಲ್ಲ ಹಾಕಾರ ಅಲ್ಲಿ ಗಂಟು ಮಾಡೋದು.
ಹಾ
ಅಲ್ಲಿ ಅದಲ್ಲ, ಅಲ್ಲೆಲ್ಲ ಅಷ್ಟೇ.
ಹಾ ಹಾ ಹಾ.
ಅವ್ರು ಜಾಸ್ತಿನೇ, ನಾವೇನು ಇಲ್ಲ, ಸುಮ್ಮನೆ ಹೇಳೋದು.
50 ರೂಪಾಯಿ ಒಬ್ರಿಗಾ?
ಒಬ್ರಿಗೆ 50, ಎಲ್ಲರಿಂದ ಎಷ್ಟಾರ ತಗೊಳ್ಳಿ 50 ರೂಪಾಯಿ.
ಎಲ್ಲರಿಂದ.
ವಾ, ಯಾಕೆ ದುಡ್ಡು ಇಸ್ಕೊಳ್ಳೋದು?
ಹ್ಞೂ, ಫೋಟೋ ತಗೊಳಕ ಅದಕ್ಕೆ ಆಯುಷ್ಯ ಕಡಿಮೆ.
ಹಾಂ
ಫೋಟೋ ತಗೊಳ್ಳೋರು ಅದಕ್ಕೆ ನೀವು ಅಂತ ಶಾಂತಿ ಮಾಡಿದಾಗ ಕಾಸು ಕೊಟ್ಬಿಡೋರು. ಹ್ಞೂ, ಎಲ್ಲರೂ ಅಷ್ಟೇ ಕೇಳಿ, ಎಲ್ಲರೂ ಕೊಟ್ಟಾರ ನೋಡಿ. ಅಲ್ಲಿ ಎಷ್ಟು ತುಳ್ದು ಹೆಂಗೆ ಮಾಡಿದರು.
ಹಾಂ
ಹ್ಞೂ, ಎಲ್ಲರೂ ಒಳಗೆ ಹೋಗಿ ತಕತಾರ, ಕಾಸು ಕೊಟ್ಬಿಟ್ಟು ಒಯ್ತಾರೆ.
ಹಾಂ. ಒಟ್ನಲ್ಲಿ 50 ರೂಪಾಯಿ ಫಿಕ್ಸ್ ಮಾಡಿದ್ದೀರಾ?
ಹ್ಞೂ, ಅಯ್ಯೋ, ನಾವೇನು ಮಾಡಕ್ಕೆ ಕಷ್ಟ.
ಹ್ಞೂ ಹ್ಞೂ
3000 ಚಿಲ್ಲರೆ ಒಂದು ಪ್ಯಾಕೆಟು ಇದು ತಂದು ಊದಿ ಮಾಡಿ, ಅಯ್ಯೋ ಎಷ್ಟು ಕಷ್ಟ ಅದ.
ಹಾಂ ಹಾಂ ಹ್ಞೂ
ಇದಕ್ಕೆ ಮಟ್ಟಲ್ಗೆ ಒಡಸಿ ಪೈರು ಹಾಕ್ಸಿ ಬಿತ್ತ ಉಳ್ಬೇಕು, ಸೂರ್ಯಕಾಂತಿ ಬಿತ್ತ ಬೀಜ.
ಹಾಂ ಹಾಂ ಹಾಂ. ಎಷ್ಟು ಎಕರೆಗೆ ಹಾಕಿದ್ದೀರಾ?
ಇದು ಒಂದು ಎಕರ್ಕೊಂದು ಬೆಣ ಕಡಿಮೆ,
1 ಎಕರೆ.
ಒಂದು ಎಕರ್ಗೆ ಬೆಣ ಕಡಿಮೆ ಅಷ್ಟೆ.
ಹ್ಞೂ ಹ್ಞೂ.
3/4 ಎಕರೆ ಬರ್ಬೋದು.
ಈಗ ಎಷ್ಟಾಗುತ್ತೆ ಹೋಗ್ಲಿ ಫೋಟೋಗೆ? ಎಷ್ಟು ಸಂಪಾದನೆ ಮಾಡ್ತೀರಾ ಫೋಟೋಯಿಂದ?
ಫೋಟೋಯಿಂದ ಎಷ್ಟೇ ಅವ್ರು ಎಷ್ಟು ಅದ, ಅವ್ರ ಕೈಲಿ ಎಷ್ಟು ಅದ ಅಷ್ಟು ಕೊಟ್ಬಿಟ್ಟು ಹೋಯ್ತಾರೆ.
ಅಲ್ಲ, ಅಂದಾಜು ಎಷ್ಟಾಗ್ಬೋದು ಅಂತ?
ಅದೇ ಒಂದು 3-4 ಸಾವಿರ ಆಗಬೋದು ಆಯ್ತದ ಕೊಣಗಂಟ.
ಹ್ಞೂ. ಡೈಲಿ?
ಹ್ಞೂ, ಇಲ್ಲ ಇಲ್ಲ, ಡೈಲಿ ಆಗಲ್ಲ.
ಹಾಂ
ಡೈಲಿ ಏನೋ ಒಂದು 400 ಏನೋ ಸಿಕ್ಕುತ್ತೆ ಅಷ್ಟೇ. 450, 500 ಅಷ್ಟೇ, 600 ಗಂಟ ಸಿಕ್ಕುತ್ತೆ.
ಹಾಂ.
ಅವರೆಲ್ಲ ಬಂದಾಗ ಅವ್ರು ಎಷ್ಟು ಕೊಡ್ತಾರೆ.
ಹ್ಞೂ.
ಹ್ಞೂ,
ಈ ಐಡಿಯಾ ಹೆಂಗ್ ಬಂತು ನಿಮಗೆ?
ಎಲ್ಲರೂ ಬೋರ್ಡ್ ಮಾಡ್ಬಿಟ್ಟಾರ ಬೇರೆ ತಾವ ಎಲ್ಲವಿ. ಆಗ ಹೋದವರು ಬೋರ್ಡ್ ನೋಡ್ಕೊಂಡು ಕೊಟ್ಟಾರಂತ, ನಾವೇನು ಇಲ್ಲ, ಸುಮ್ಮ ಬಾಯಿ ಮಾತ್ಲೆ ಹೇಳೋದು ಅಷ್ಟೇ.
ಹಾಂ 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 ಹಾಂ
ಮತ್ತು ಇಂಗ್ಲೀಷ್ ಅವರು ಇವರು ಎಂಥದ ಮಲಯಾಳ ಮಾತಾಡೋರಿಗೆಲ್ಲವೇ 50.
ಹಾಂ. ಅಲ್ಲ ಅಲ್ಲ, ಈಗ ನೀವು ಕಷ್ಟಪಟ್ಟು ಬೆಳೆದಿದ್ದೀರಾ, ನೀವು ರೈತರಿಗೆ 50 ರೂಪಾಯಿ ಕೊಟ್ರೆ ತಪ್ಪೇನಲ್ಲ, ಕೊಡ್ಲಿ.
ಹ್ಞೂ ಹ್ಞೂ,
ಏನ್ ಹೇಳಿ, ಅವ್ರು ಎಲ್ಲೋ ದುಡಿತಿರ್ತಾರೆ, 50 ರೂಪಾಯಿ ದೊಡ್ಡದೇನಲ್ಲ.
ಎಲ್ಲೆಲ್ಲೇ ಹೋಗಿ ತಿನ್ಕೋತಾರ, ಒಬ್ರು ಕೊಟ್ಬಿಡ್ತಾರ, ಒಬ್ರು ಯಾರ್ಯಾರು ದಾಸಣ್ಣವ್ರಿಗೆ ಅವ್ರಿಗೆಲ್ಲ ಕೊಡ್ತಾರ.
ಹ್ಮ್. ಅದೇನೆ, ರೈತರಿಗೆ ಹೆಲ್ಪ್ ಮಾಡೋದು ತಪ್ಪೇನಲ್ಲ, ಮಾಡ್ಲಿ 50 ರೂಪಾಯಿನ.
ಅದಕ್ಕಿಂತ ಅದಕ್ಕೆ ಇದಕ್ಕೆ ಅದು. ಹ್ಞೂ ಹ್ಞೂ ಹ್ಞೂ, ಎಲ್ಲರೂ ಮಾಡೋದ ಮೇಲೆ ನಾವು ಬರೀ ಇದ್ರ ಬೋರ್ಡ್ ಗಿರಡ್ ಏನೂ ಮಾಡಿಲ್ಲ ನಾವು.
ಈ ಐಡಿಯಾ ಹೆಂಗ್ ಬಂತು ಅಂತ ಕೇಳ್ತಾ ಇದ್ದೀನಿ. ಹಾ
ಸುಮ್ಮನೆ ಈಗ ಬ್ಯಾತು ಈಗ ಬರ್ತಾರೆ, ಹೊಡ್ಕೋತಾರೆ, ಅವ್ರ ಕೈಲಿ ಇರೋಷ್ಟು ಕೊಟ್ಬಿಟ್ಟು ಹೋಯ್ತಾರೆ.
ಹಾ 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 ಹಾ.
ನಾವು ಹೇಳ್ತೀವಿ 50, 100 ಹಂಗೆ ಹೇಳ್ತೀವಿ.
ಹ್ಮ್ ಹ್ಮ್.
ಕೇಳೋದವ್ರು ಬಂದ್ರೆ 100 ಕೊಟ್ಬಿಟ್ಟು ಹೋಯ್ತಾರೆ.
ಹಾ.
ನಮಗೆ ಕನ್ನಡ ದೇಶದವರು ಅವ್ರು ಮಾತ್ರ 50, ಅವ್ರ ಕೈ 40 ಈ ಥರ ಕೊಡ್ತಾರೆ.
ಹಾ. ಹಾ.
ಅವ್ರ ಕೈಲಿದ್ದಷ್ಟು ಕೊಟ್ಬಿಟ್ಟು ಹೋಗ್ತಾರೆ.
ಹಾ ಹಾ. ನಾವು ರೈತರೇನೆ, ನಮ್ದು ತೋಟ, ಹೊಲ, ಗದ್ದೆ, ಮನೆ ಎಲ್ಲ ಐತೆ.
ಹಾಂ ಹಾಂ ಹಾಂ
ನಾವು ದೇವಸ್ಥಾನಕ್ಕೆ ಹೋಗಿದ್ದು.
ಹಾಂ.